ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ 7ನೇ ದಿನ ಕಾಳರಾತ್ರಿಯನ್ನು ಆರಾಧಿಸುತ್ತೇವೆ. ಈ ತಾಯಿಯು 3 ಕಣ್ಣು ಮತ್ತು 4 ಕೈಯನ್ನು ಹೊಂದಿರುತ್ತಾಳೆ. ಒಂದು ಕೈಯಲ್ಲಿ ವರದ ಮುದ್ರೆ, ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ, ಮತ್ತೊಂದು ಕೈಯಲ್ಲಿ ಖಡ್ಗ ಮತ್ತು ತ್ರಿಶೂಲವನ್ನು ಹಿಡಿದಿರುತ್ತಾಳೆ. ಈ ತಾಯಿಯ ಬಣ್ಣ ಘೋರ ಕಪ್ಪು. ಈ ತಾಯಿಯ ವಾಹನ ಕತ್ತೆ. ಕೊರಳಿನಲ್ಲಿ ರುಂಡಮಾಲೆಗಳನ್ನು ಮತ್ತು ಬಾಯಲ್ಲಿ ಬೆಂಕಿ ಜ್ವಾಲೆಯನ್ನು ಹೊಂದಿರುತ್ತಾಳೆ. ಪುರಾಣಗಳ ಪ್ರಕಾರ ಕಾಳರಾತ್ರಿಯು ಶುಂಭ ನಿಶುಂಭ ಎಂಬ ಘೋರ ರಾಕ್ಷಸರನ್ನು ಸಂಹರಿಸುತ್ತಾಳೆ. ಹಾಗೆಯೇ ಶಿವನ ಆಜ್ಞೆಯಂತೆ ರಕ್ತ ಬೀಜಾಸುರನನ್ನು ಸಂಹರಿಸಿರುತ್ತಾಳೆ. ಈ ತಾಯಿಗೆ ಪ್ರಿಯವಾದ ಬಣ್ಣ ಕಿತ್ತಳೆ ಮತ್ತು ಕಡು ನೀಲಿ ಬಣ್ಣ ಮತ್ತು ಹಳದಿ. ಪ್ರಿಯವಾದ ಹೂವು ಕಮಲ, ಸೇವಂತಿಗೆ. ಪ್ರಿಯವಾದ ನೈವೇದ್ಯ ಬೆಲ್ಲದಿಂದ ಮಾಡಿದ ನೈವೇದ್ಯ ಮತ್ತು ಹುಳಿ ಅನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ಮತ್ತು ನಿಂಬೆಹಣ್ಣು ಪಾನಕ. ಪಠಿಸಬೇಕಾದ ಮಂತ್ರ ಓಂ ಹ್ರೀಂ ಶ್ರೀಂ ಕಾಳರಾತ್ರಿ ದುರ್ಗಾಯೇ ನಮಃ.